ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ಬೆಳಗಿನ ಒಂದು ಡಿಲೀಷಿಯಸ್ ಉಪಹಾರ ಅಂದರೆ ರಾತ್ರಿ ಉಳಿದಂಥ ಒಂದಿಷ್ಟು ಅನ್ನ ಹಾಗೂ ಒಂದಿಷ್ಟು ಮಂಡಕ್ಕಿ. ಅನ್ನಕ್ಕಿಂತ ಎರಡರಷ್ಟು ಮಂಡಕ್ಕಿ ತಗೊಳ್ತೀನಿ. ಇದನ್ನು ಒಗ್ಗರಣೆ ಹಾಕೋದು, ಇದಕ್ಕೆ ಹುಸ್ಲಿ ಅಂತಲೂ ಹೇಳ್ಬೋದು. ಆದರೆ ಅನ್ನ ಮಂಡಕ್ಕಿ ಒಗ್ಗರಣೆ, ಇದಕ್ಕೆ ಭಾಳ ವಸ್ತುಗಳೇ ಬೇಡ, ತುಂಬ ಕಡಿಮೆ ವಸ್ತುಗಳನ್ನು ಸೇರಿಸಿ ರುಚಿಕರವಾಗಿ ಮಾಡೋಂಥದ್ದು. ಇದು ರಾತ್ರಿ ಅನ್ನ ಉಳಿದಿದ್ದು ನಾವು ಏನು ಮಾಡ್ತೀವಿ, ಒಂದೊಂದ್ಸಲ ರೊಟ್ಟಿಗೆ ಹಾಕ್ತೀವಿ, ಕಡುಬಿಗೆ ಹಾಕ್ತೀವಿ. ಹಾಗೆ ಅದೆಲ್ಲ ಆದಮೇಲೆ ಮಂಡಕ್ಕಿ ತಿನ್ನೋಣ ಅನ್ನಿಸ್ದಾಗ ಮಂಡಕ್ಕಿ ಜೊತೆ ಹಾಕ್ಕೊಂಡು ಒಂದಿಷ್ಟು ಅನ್ನ ಹಾಕಿ ಮಾಡೋದ್ರಿಂದ ತುಂಬ ರುಚಿಕರವಾಗಿರುತ್ತೆ ಮತ್ತು ಖಾಲಿನೂ ಆಗೋಗುತ್ತೆ. ನೋಡೋಣ ಅಲ್ಲ, ಈಗ ನಾನೊಂದು 4 ಸೇರಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ. ದೊಡ್ಡ ಪಾತ್ರೆಯಲ್ಲೇ ಕ್ಲೀನ್ ಮಾಡಿಕೊಂಡು ಮಂಡಕ್ಕಿ. ಹಾಗೆ ಇದು ರಾತ್ರಿ ಮಾಡಿದಾಗ ಒಂದು ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿರ್ತೀವಿ, ಅಥವಾ ಊಟ ಮಾಡೋರು ಕಡಿಮೆ ಮಾಡಿರೋದ್ರಿಂದ ಒಂದಿಷ್ಟು ಅನ್ನ ಉಳಿಯುತ್ತೆ. ಅನ್ನ ಹಾಗೆ ಒಂದು 2-3 ಈರುಳ್ಳಿ ಜಾಸ್ತಿ ಹಾಕ್ಕೊಂಡಷ್ಟು ರುಚಿ ಇರುತ್ತೆ. ನಾನೊಂದು ಮೀಡಿಯಮ್ ಸೈಜಿನ ಒಂದು 3 ಈರುಳ್ಳಿ ಹಾಕಿದ್ದೀನಿ. ಹಾಗೆ ನಾನು ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ, ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು. ನಾನು ಆಗಾಗ ಹೇಳ್ತಿರ್ತೀನಿ ಹಸಿಮೆಣ್ಸಿನ್ಕಾಯಿ ಕಡಿಮೆ ಸ್ವಲ್ಪ ತಿನ್ನೋದು ಅಂತ. ಹಾಗೆ ಕರಿಬೇವು ಒಗ್ಗರಣೆಗೆ, ಒಂದು ಅರ್ಧ ಲಿಂಬೆಹಣ್ಣು, ಬೇಕಾದಷ್ಟು ಒಂದು ಸಣ್ಣ ಲೋಟದಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಹಾಗೆ ಈ ಪುಟಾಣಿ ಇದಿರುತ್ತೆ ನೋಡಿ ಕಡಲೆ, ಇದನ್ನು ನಾನು ಸ್ವಲ್ಪ ಪುಡಿ ಮಾಡ್ಕೋತೀನಿ. ಇದು ಪುಡಿ ಮಾಡ್ಕೊಂಡು ಇಷ್ಟು ಏನು ಹಾಕಲ್ಲ, ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ. ಒಂಚೂರು ಕಡಲೆ ಪುಟಾಣಿ ಅಥವಾ ಹುರ್ಗಡ್ಲೆಯ ಒಂದು ಸ್ವಲ್ಪ ಪುಡಿ ಬೇಕು. ಹಾಗೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ವಸ್ತು, 1 2 3 4 5 6 7 8 9 10, ಒಂದು 10 ವಸ್ತು ಅಂದರೆ 3 ದೊಡ್ಡ ವಸ್ತು, ಇನ್ನೆಲ್ಲ ಚಿಕ್ಕ ಚಿಕ್ಕ ವಸ್ತುಗಳನ್ನು ಸೇರಿಸ್ಕೊಂಡು ಮಾಡೋದು. ಈಗ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಈ ಮಂಡಕ್ಕಿನ ಒಂದು ದೊಡ್ಡ ಬಾಯಿರೋ ಒಂದು ಬಾಣಲಿಗೋ ಕಡಾಯಿಗೋ ಹಾಕ್ಕೊಂಡು ಸಾಕಷ್ಟು ನೀರು ಇದಕ್ಕೆ ಹಾಕಬೇಕು. ಏನು ಎರಡೆರಡು ಸಲ ತೊಳೆಯೋದು ಬೇಡ, ನಾವು ಮಂಡಕ್ಕಿ ಹಾಗಾಗೆ ತಿಂತೀವಲ್ವಾ. ಇದು ಚೆನ್ನಾಗಿ ನೆನೆ ಹಾಗೆ ಒಂದೇ ಒಂದು ನಿಮಿಷ ಈ ಥರ ನೆನೆಸಿ ಹೀಗೆ ಮಾಡಬೇಕು. ಇನ್ನು ಸ್ವಲ್ಪ ನೀರು ಸಫಿಷಿಯೆಂಟು, ಸಾಕಷ್ಟು ನೀರು ಹಾಕೋಬೇಕು. ಹಾಕೊಂಡು ಚೆನ್ನಾಗೆ ತೊಳೆದು, ಇದು ತೋಯ್ಸಿದ ಮಂಡಕ್ಕಿ ಅಂತ ನಾವು ಮಾಡ್ತೀವಿ ನೋಡಿ, ಬರೀ ಮಂಡಕ್ಕಿದು. ಅವಾಗ ಮಾಡ್ಬೇಕಾದ್ರೆ ಇದೆಲ್ಲ ನಾವು ತೊಯ್ಸ್ಕೊಂಡು ಅಂದರೆ ನೆನೆಸ್ಕೊಂಡು ಹಿಂಡಿ ತೆಕ್ಕೊಳ್ತೀವಲ್ಲ, ಹಾಗೆ ಒಂದು ನಿಮಿಷ ಬಿಡಬೇಕು. ಇದು ಚೆನ್ನಾಗೆ ನೆಂದ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಹಿಂಡಿ ಹಿಂಡಿ ಈ ಥರ ಹಿಂಡಿ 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 ತೆಕ್ಕೊಬೇಕು. ಈಗ ಇದು ಒಂದು ನಿಮಿಷ ಬಿಡೋಣ. ಅಷ್ಟೊತ್ತಿಗೆ ಬಾಣಲೆ ಇಟ್ಬಿಟ್ಟು ಒಗ್ಗರಣೆ ಹಾಕೋದು ನೋಡೋಣ. ಹೀಗೆ ಒಂದು ಬಾಣಲಿ ಸ್ಟವ್ ಹಚ್ಚಿ ಇಟ್ಕೊಂಡು ಅದಕ್ಕೆ ನಮಗೆ ಎಷ್ಟು ಬೇಕು ಇವೆಲ್ಲ ವಸ್ತು ಎಷ್ಟಿರುತ್ತೆ ನೋಡಿಕೊಂಡು ನಾನು ಈ ಥರ ಒಂದು ಸಣ್ಣ ಕಪ್ಪಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಅದರಲ್ಲಿ ಇಷ್ಟು ಬಿಟ್ಟು ಉಳಿದಿದ್ದೆಲ್ಲ ಹಾಕಿದ್ದೀನಿ. ಈ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಾಯಷ್ಟು ನೋಡಿ ಇಷ್ಟು. ಇದು ಕಾಯ್ತಿದ್ದಂಗೆ ಒಂದೊಂದಾಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇದೆಲ್ಲ ಹಾಕಬೇಕು. ಫಸ್ಟಿಗೆ ಕರಿಬೇವು ಹಾಕ್ತೀನಿ, ಆಮೇಲೆ ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ ಹಾಕಿದೆ. ಇದು ಸ್ವಲ್ಪ ಎಣ್ಣೆಲೆ ಚೆನ್ನಾಗಿ ರೋಸ್ಟ್ ಆಗಬೇಕು. ಆ ನಂತರ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕೋದು. ಇದು ಒಂದು ಮೀಡಿಯಮ್ ಉರಿಲೇ, ಒಂದು ಮಧ್ಯಮ ಉರಿಯಲ್ಲಿ ಇದನ್ನು ನಾವು ಹದವಾಗಿ ಕೆಂಪುಗೆ ಹುರ್ಕೊಳ್ಳೋಣ. ಈಗ ಒಗ್ಗರಣೆ ಕಾದಿದೆ. ಇದು ಈರುಳ್ಳಿ ಒಗ್ಗರಣೆ ಎಲ್ಲ ಕಾಯ್ತಿದ್ದಂಗೆ ಇದಕ್ಕೆ ಇದೇನು ಅರಿಶಿನ ಇದೆ ಇದನ್ನು ಹಾಕೋದು. ಆಮೇಲೆ ಉಪ್ಪಿರುತ್ತಲ್ಲ ಇದು ಹಾಕೋದು. ಈಗ ನಾವು ಇದೇನು ಅನ್ನ ಹುಡಿ ಹುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅನ್ನ ಹಾಕೋದು. ಇದು ರಾತ್ರಿ ಮಾಡಿದ್ದನ್ನ ಗಟ್ಟಿ ಇತ್ತು ಅಂದರೆ ಎಲ್ಲ ಕೈಯಲ್ಲೇ ಅದು ಪುಡಿ ಪುಡಿ ಮಾಡ್ಕೊಬೇಕು. ನಮಗೆ ಈಗ ಅನ್ನಕ್ಕೆ ಬೇಕಾಗಿರೋದು ಈ ಹುಳಿ ಇದೆಯಲ್ಲ, ನಮಗೇನು ಮಂಡಕ್ಕಿ, ಬರೀ ಮಂಡಕ್ಕಿ ಮಾಡೋಕ್ಕೆ ಹೋದರೆ ನಮಗೇನು ಅಷ್ಟೊಂದು ಹುಳಿ ಬೇಡ. ಒಂದು 3-4 ಹನಿ ಹಾಕಿದ್ರೆ ಸಾಕು. ಇದಕ್ಕೊಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೋಬೇಕು. ಇದನ್ನು ಚೆನ್ನಾಗಿ ಈ ಒಗ್ಗರಣೆಯಲ್ಲಿ ಫಸ್ಟು ಹುರ್ಕೋಬೇಕು. ಮೊದಲು ಈ ಒಗ್ಗರಣೆ ಏನು ಕಾದಿತ್ತಲ್ಲ, ಇದಕ್ಕೆ ಉಪ್ಪು ಅರಿಶಿನ ಎಲ್ಲ ಹಾಕಿದ್ವಲ್ಲ, ಇದರೊಳಗೆ ಚೆನ್ನಾಗಿ ಹುರ್ಕೋಬೇಕಿದು. ಯಾಕಂದರೆ ಇದು ರಾತ್ರಿ ಅನ್ನ ಚೆನ್ನಾಗಿ ಬಿಸಿಯಾಗಿ ಇನ್ನೂ ಉದ್ರುದ್ರುದ್ರುದ್ರಾಗುತ್ತೆ ಇದು.
ಇದೇ ಒಗ್ಗರಣೆ ಕಾಯ ಹೊತ್ತಲ್ಲೇ ಮಂಡಕ್ಕಿ ನೆನೆಸಿದ್ವಲ್ಲ, ಅದೆಲ್ಲ ಹಿಂಡಿ ಹಿಂಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗಿ ಕಾಯ್ದ ತಕ್ಷಣ ಇದಕ್ಕೆ ಅದನ್ನು ಮಿಕ್ಸ್ ಮಾಡಿ ನೀಟಾಗಿ ಮಿಶ್ರಣ ಮಾಡಿಬಿಟ್ಟು ಆಮೇಲೆ ಏನು ನಾನು ಪುಟಾಣಿ ಕಡಲೆ ತೋರಿಸಿದ್ದೆ, ಅದನ್ನು ಒಂಚೂರು ಪುಡಿ ಮಾಡ್ಕೊಂಡಿರ್ತೀವಲ್ಲ, ಒಂದು ಸ್ಪೂನು, ತುಂಬ ಹಾಕಕ್ಕೆ ಹೋಗ್ಬಾರ್ದು, 1 ಅಥವಾ 2 ಸ್ಪೂನು. ಯಾಕೆ ಅಂದರೆ ಇದೆಲ್ಲ ಒಂಥರ ಎಣ್ಣೆ, ಇದು ನೀರಿನ ಅಂಶ ಎಲ್ಲ ಹಿರ್ಕೊಂಡು ಸ್ವಲ್ಪ ಹಸಿಸಿ ಕಾಣ್ತಾ ಇರುತ್ತೆ. ಆ ಪುಡಿ ಹಾಕಿ, ಪುಟಾಣಿದು ಪುಡಿ ಹಾಕಿ ಉದುರಿಸಿದಾಗ ಎಲ್ಲ ಚೆನ್ನಾಗಿ ಅರಳುಕೊಳ್ಳುತ್ತದು. ಈಗ ಮಂಡಕ್ಕಿ ಸೇರಿಸೋಣ. ನೋಡಿ, ನಾನು ಈ ಪಾತ್ರೆಯಲ್ಲಿ ಒಂದು ಪಾತ್ರೆ ಫುಲ್ಲು ಏನು ಮಂಡಕ್ಕಿ ತೋರಿಸಿದ್ದೆ, ಅದು ತೊಯ್ಸಿದ ಮೇಲೆ, ತೊಯ್ಸಿ ಮಂಡಕ್ಕಿ ಇದು ನೆನೆಸಿ ಹಿಂಡಿ ತೆಗೆದ ಮೇಲೆ ಒಂದು ಅರ್ಧ ಪಾತ್ರೆ ಆಗಿರುತ್ತೆ. ಇವಾಗ ಇದಕ್ಕೆ ಸೇರಿಸೋಣ. ಇದೇನು ಅನ್ನ ಎಲ್ಲ ನಾವು ಹುರ್ಕೊಂಡ್ವಲ್ಲ, ಇದರಲ್ಲೇ ಅನ್ನಕ್ಕೆಲ್ಲ ಒಗ್ಗರಣೆ ಮಾಡಿದ್ವಲ್ಲ, ಅದಕ್ಕೆ ಎಲ್ಲ ಹಿಡ್ಕೊಂಡಿರುತ್ತೆ. ಅನ್ನಕ್ಕೆ ಸ್ವಲ್ಪ ಚೆನ್ನಾಗಿ ಹಿಡ್ಕೋಬೇಕು. ಆಮೇಲೆ ಮಂಡಕ್ಕಿನ ನಾವು ಕಲಿಸಿದಾಗ ಅದು ಬೇಗನೆ ಹೀಗೆ ಹಿಡ್ಕೊಂಡ್ಬಿಡುತ್ತದು. ಇದಾದಮೇಲೆ ಎಲ್ಲ ಮಿಕ್ಸ್ ಆದಮೇಲೆ ಆಮೇಲೆ ಕಡಲೆ ಪುಡಿ ಉದುರಿಸೋಂಥದ್ದು ಇದು. ಈಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ಈಗ ನೋಡಿ, ಏನು ಕಡಲೆ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಇದೇ ನೈಸಾಗಿ ಮಾಡ್ಕೋಬೇಕಂತಿಲ್ಲ, ಒಂದು ಸ್ವಲ್ಪ ತರಿ ತರಿ ಇದ್ದರೂ ಚೆನ್ನಾಗಿರುತ್ತೆ ತಿನ್ಬೇಕಾರೆ. ಒಂದು 2 ಸ್ಪೂನಷ್ಟು ನಾನು ಇದಕ್ಕೆ ಹಾಕ್ತೀನಿ. ಈಗ ಇದೆಲ್ಲ ಆದಮೇಲೆ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದ್ರದ್ದೆಲ್ಲ ಏನೇನು ಮಾಡಬೇಕೋ ಎಲ್ಲ ಮುಗೀತು. ಮತ್ತು ಅದು ಬಿಸಿನೂ ಇದೆ ಈಗ. ಮತ್ತೇನು ಇದು ಕಡಲೆ ಪುಡಿ ಹಾಕೋದ್ಮೇಲೆ ಬಿಸಿ ಮಾಡಬೇಕಾಗಿಲ್ಲ. ನೋಡಿ, ಈ ಥರ ಒಂದು 2 ಸ್ಪೂನಷ್ಟು ಹುರಿಗಡಲೆ ಪುಡಿ ಅಥವಾ ಪುಟಾಣಿ ಪುಡಿ ಅಂತ ಏನು ಹೇಳ್ತೀವಿ ನಾವು, ಅದು ಹಾಕ್ಕೊಂಡ್ಬಿಟ್ಟು ಇನ್ನೊಂದ್ಸಲ ನೀಟಾಗಿ ಕಲಸಂಥದ್ದು. ಈಗಾಗಲೇ ಕಲಸಾಗಿದೆ ಇದು. ನೀಟಾಗೆ ಕಲಸಿ ಇದು ಚೆನ್ನಾಗಿ ನೋಡಿ, ತುಂಬ ಒಂದು ಸ್ವಲ್ಪ ಹಸಿ ಹಸಿ ಥರ ಕಂಡ್ರೆ, ಸ್ವಲ್ಪ ಮುದ್ದು ಮುದ್ದೆ ಏನಾದರೂ ಒಂಚೂರು ಆಗಿದ್ದರೆ ಎಲ್ಲದು ಹೋಗಿ ಹೀಗಾಗ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಡ್ರೈ ಥರ ಮಂಡಕ್ಕಿ ಹುಸ್ಲಿನೇ ಅದು. ಸೇಮ್ ಅನ್ನ ಹಾಕಿದಂತೂ ಗೊತ್ತಾಗಲ್ಲ ಅಲ್ಲ, ಅದು ಗೊತ್ತಾದರೂ ಏನು ತೊಂದರೆ ಇಲ್ಲ, ಎರಡೂ ಸೇರ್ಕೊಂಡು ತುಂಬ ರುಚಿಯಾಗಿರುತ್ತೆ. ನೋಡಿ, ಈಗೆಲ್ಲ ಮಿಕ್ಸ್ ಮಾಡಾಯಿತು, ಮೇಲೆ ಕೆಳಗೆ ಎಲ್ಲ ಮಿಕ್ಸ್ ಮಾಡಿ. ನೀವು ಬೇಕಾದ್ರೆ ಕೈಯಲ್ಲೂ ಮಾಡ್ಬೋದು. ನನಗೆ ಅನ್ನನೂ ಉದ್ರು ಇತ್ತು ಅಂತ ಗೆಡ್ಡೆ ಇರಲಿಲ್ಲ, ಮಂಡಕ್ಕಿದು ಇದಾಯಿತು. ಈಗ ನೋಡಿ, ಸರ್ವ್ ಮಾಡೋಂಥ ಸಮಯ, ಎಲ್ಲರಿಗೂ ಬೆಳಗಿನ ಉಪಹಾರ ಅಂತ ಕೊಡೋ ಸಮಯ. ಇದೊಂದು 4-5 ಜನ, 4 ಜನ ಅಂತೂ ತಿನ್ಬೋದು ಚೆನ್ನಾಗಿ ದೊಡ್ಡ ಬಾಣಲಿಲೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಉಳಿದ ರಾತ್ರಿಯ ಅನ್ನ ಹಾಗೂ ಮಂಡಕ್ಕಿಯನ್ನು ಸೇರಿಸಿ ಮಾಡಿದಂಥ ಒಗ್ಗರಣೆ ಅಥವಾ ಹುಸ್ಲಿ ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ. ನನ್ನ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿತ್ತು, ತುಂಬ ಸಿಂಪಲ್ಲು, ತುಂಬ ಕಡಿಮೆ ವಸ್ತು, ಮತ್ತು ಉಳಿದಿದ್ದನ್ನೂ ಏನೂ ವೇಸ್ಟ್ ಆಗದಿದ್ದಂಗೆ ಸೇರಿ ಮಾಡೋಂಥ ಈ ಒಂದು ಸರಳ ರುಚಿಕರ ರೆಸಿಪಿ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ನೋಡಿ, ಇದ್ರ ಜೊತೆ ನೀವೇನಾದರೂ ಸೈಡ್ಸ್ ಇದ್ದರೆ ಇಟ್ಕೊಳ್ಳಿ. ನಾವು ನಮ್ಮ ಮನೇಲಿ ಯಾವ್ದಾದ್ರು ಒಂದು ಸ್ವೀಟ್ ಇರುತ್ತೆ, ಮತ್ತು ಉಪ್ಪಿನಕಾಯಿ ಬೇಕಾದವ್ರು ಹಾಕೋತಾರೆ, ಏನಾದರೂ ಒಂದು ಚಿಪ್ಸು, ಖಾರ ಚೌಚೌ ಏನಾದರೂ ಹಾಕ್ಕೊಳ್ತಾರೆ, ಬರೀ ಹಾಗೆ ತಿನ್ನೋರು ಇರ್ತಾರೆ. ಅದೆಲ್ಲ ನಿಮ್ಮ ಇಷ್ಟ. ನಮಸ್ತೆ, ಧನ್ಯವಾದಗಳು. Thank you so much.